ನಮಸ್ಕಾರ ವೀಕ್ಷಕರೇ, UK19 ನ್ಯೂಸ್ಗೆ ಸ್ವಾಗತ. ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ನಿಧನದ ಹಿನ್ನೆಲೆ ಮಾಜಿ ರಾಜ್ಯಸಭಾ ಸದಸ್ಯ ಪ್ರಭಾಕರ್ ಕೋರೆ ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಬುಧವಾರ ಚಿಕ್ಕೋಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ದೇಶದಲ್ಲಿ ಯುವಕರಲ್ಲಿ ಅಪಾರ ನಾಯಕತ್ವ ಹೊಂದಿದ ಶಕ್ತಿಶಾಲಿ ನಾಯಕ ಅಜಿತ್ ಪವಾರ್ ಎಂದು ಬಣ್ಣಿಸಿದರು. ಚಿಕ್ಕಪ್ಪ ಶರದ್ ಪವಾರಿಗಿಂತಲೂ ಹೆಚ್ಚು ಜನಪ್ರಿಯತೆ ಗಳಿಸಿದ್ದರು. ಅಜಿತ್ ಪವಾರ್ ಅವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಬೇಕಿದ್ದ ನಾಯಕ, ಆದರೆ ಅದು ಸಾಧ್ಯವಾಗದೆ ಹೋಗಿದ್ದು ದುರ್ದೈವದ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು. ಕಳೆದ ತಿಂಗಳು ಮೀರಜ್ನಲ್ಲಿ ಅಜಿತ್ ಪವಾರ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದ್ದೇನೆ ಎಂದು ಅವರು ತಿಳಿಸಿದರು. ಕೆಎಲ್ಇ ಸಂಸ್ಥೆಗೆ ಸಂಬಂಧಿಸಿದಂತೆ ಹಾಗೂ ವೈಯಕ್ತಿಕವಾಗಿ ಯಾವುದೇ ಕೆಲಸವಿದ್ದರೂ ಸದಾ ಸಹಕಾರ ನೀಡುತ್ತಿದ್ದ ನಾಯಕ ಅಜಿತ್ ಪವಾರ್ ಎಂದು ಪ್ರಭಾಕರ್ ಕೋರೆ ಹೇಳಿದರು. ಮಹಾರಾಷ್ಟ್ರದ ಆರೋಗ್ಯ ಜ್ಯೋತಿಬಾ ಫುಲೆ ಯೋಜನೆಯನ್ನು ಕೆಎಲ್ಇ ಸಂಸ್ಥೆಗೆ ಜಾರಿಗೆ ತರುವಲ್ಲಿ ಅಜಿತ್ ಪವಾರ್ ಪ್ರಮುಖ ಪಾತ್ರ ವಹಿಸಿದ್ದರು ಎಂದು ಸ್ಮರಿಸಿದರು.
ಸಂಸ್ಥೆ ಕೆಲಸ ಸ್ವತಃ ವೈಯಕ್ತಿಕವಾಗಿ ಬಂದು ಕೆಲಸ ಮಾಡಿಕೊಟ್ಟದ್ದು ಉದಾಹರಣೆಗಳು ಅದಾವೆ. ಉದಾಹರಣೆ ನಮ್ಮ ಮಹಾರಾಷ್ಟ್ರದ scheme, health scheme, Jyotiba Phule scheme, ಇಡೀ ಕರ್ನಾಟಕದಲ್ಲಿ ಒಂದೇ ಆಸ್ಪತ್ರೆ ನಮ್ಮದು ರಿಕಗ್ನೇಷನ್ ಆಯಿತು. ಅದಕ್ಕೆ ಕಾರಣ ಅಂದರೆ ಅವರು ಸ್ವಂತ ಬಂದು ನಮ್ಮ ಸಲುವಾಗಿ ಎಷ್ಟು ಮಟ್ಟಿಗೆ ಹೇಳಿದ್ರಂದ್ರೆ, ಇಲ್ಲ ದೇಶದೊಳಗೆ ಅವ್ರಿಗೆ ಕೊಡಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡೋದು ಅನ್ಯಾಯ, ಬೇರೆಯವ್ರಿಗೆ ಕೊಡೋ ಪ್ರಶ್ನೆ ಇಲ್ಲ ಅಂತ ತಿಳ್ಕೊಂಡು ಆ ಸ್ಕೀಮ್ ನಾನು ಕೊಟ್ಟದ್ದು ಇವತ್ತು ನನ್ನ ಕಣ್ಮುಂದದ. ಅಂಥವ್ರನ್ನ ಅಲ್ಲಿಗೆ ಅಳೆಗೆ ಇವತ್ತು ನಮ್ಮನ್ನು ಬಿಟ್ಟು ಹೋದದ್ದು ಭಾಳಷ್ಟು ದುಃಖ. ಅದೇ ಹೇಳಕತ್ತೀನಿ, ಒಬ್ಬ ಲೀಡರ್ ಆಗಬೇಕಾದ್ರೆ ಭಾಳಷ್ಟು ತಾವು ತ್ಯಾಗ ಮಾಡಬೇಕಾಗ್ತದೆ. ಬರೀ ಅನ್ನಿಸ್ತದೆ ರಾಜಕೀಯವಾಗಿ ನಾವು ಲೀಡರ್ ಆಗೋರು ನಮ್ಗೆ ಈಜಿ ಇರ್ತದೆ, ಹಾಗಿಲ್ಲ. ಜನರ ಆಶೀರ್ವಾದ ಎಷ್ಟರ ಮಟ್ಟಿಗೆ ಬೇಕಂದ್ರೆ ಅದನ್ನು ಹೋರಾಟ ಮಾಡಿ ಈ ಸ್ಥಾನಕ್ಕೆ ಮುಟ್ಟಿದ ಒಬ್ಬ ಯುವಕ ಕಳ್ಕೊಂಡು ಇವತ್ತು ದೇಶ ಬಡವಾಗಿದೆ ಅಂತ ಅನ್ನಿಸ್ತದೆ.
ಸರ್, ಕೊನೆಯದಾಗಿ ನೀವು ಯಾವಾಗ ಭೇಟಿಯಾಗಿದ್ರಿ ಅವರು?
ನಾವು ಹೋದ ತಿಂಗಳು ಅಲ್ಲ, ಭಾಳ ಹೋದ ತಿಂಗಳು ನನ್ನ ಮಿರಜ್ಗೆ ಬಂದಿದ್ದರು ಅವ್ರ ಪ್ರಚಾರಕ್ಕೆ, ಹಳೆಗೆ ಭೇಟಿಯಾಗಿದ್ದೆ ನಾನು ಸುಮಾರು.
ಬೆಳಗಾವಿ ಜೊತೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ರು.
ಪಾಪ ನಾನು ಸ್ಟೇಜ್ ನಾನು ನೋಡಿ ಅವ್ರ ಸ್ಟೇಜ್ ಮ್ಯಾಗಿನ ಕೆಳಗೆ ಇಳ್ಕೋದು ನನ್ನ ಜೊತೆಗೆ ಸುಮಾರು ಒಂದು 10 ನಿಮಿಷ ಮಾತಾಡಿ ಅವರು ಆ ಜನರೆಲ್ಲ ನನಗೆ ಅದು ಆಶ್ಚರ್ಯ ಆಯಿತು. ಅವ್ರನ್ನ ತೆಳಗೆ ಇಳಿದು ನಾನು ಮಾತಾಡ್ಸೋದು ನೋಡಿ ಎಲ್ಲರಿಗೆ ಅಲ್ಲಿ ಮಿರಜ್ದಾಗ ಆಶ್ಚರ್ಯ ಆಯಿತು. ಅಂಥ ವ್ಯಕ್ತಿತ್ವ ಹೊಂದಿದ್ದವನು. ಅದಕ್ಕೆ ಇವತ್ತು ಇಡೀ ರಾಜಕೀಯವಾಗಿ ಬೇರೆ ಪಕ್ಷದವ್ರು ಇರ್ಬೋದು, ಆದ್ರೆ ಒಬ್ಬ ವ್ಯಕ್ತಿ ದೇಶವನ್ನು ನಡೆಸೋ ತಾಕತ್ತಿರುವ ವ್ಯಕ್ತಿ ಇವತ್ತು ಕಳ್ಕೊಂಡು ದೇಶದೊಳಗೆ ದೊಡ್ಡ ಹಾನಿಯಾಗಿದೆ ಅಂತ ಅನಿಸ್ತದೆ.
Bureau report, UK19 News, Belagavi.